ಬರ್ತಾನಂದ್ಲು, ಜಲ್ದಿ ನನ್ನ ಇನ್ನ ಬರುವಾಳು, ಎಲ್ಲಿ ಹೋದ್ಲೇನೋ ಅಂತ ಹೆಂಗ ಚಿಂತೆ ಬಿಟ್ಟಿತ್ತು. ಎಲ್ಲಿ ಹೋಗಿದ್ದೆವ ಮೀನಾ ನಿನ್ನ?
ಅದು ಅತ್ತಿ, ಅದು ಹೇಳಿನಲ್ರಿ ಅತ್ತಿ, ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತೇಳಿ ಸಂಗೀತನ ಕರ್ಕೊಂಡು ಹೋಗಿದ್ದಿಲ್ರಿ. ಹಂಗೆ ಹೋಗಿ ಸಂಗೀತನ ಕರ್ಕೊಂಡು ಹೋಗಿ ನಮ್ಮ ಫ್ರೆಂಡ್ನ ಭೇಟಿಯಾಗಿ ಬಂದರತಿ.
ಅಲ್ಲ, ಅಷ್ಟು ಜಲ್ದಿ ನನ್ನ ಯಾಕೆ ಹೋಗಿದ್ದಿ? ಏನಿತ್ತು ಅಂತದ್ ಏನಾರ ಆಗಿತ್ತನ ಮತ್ತೆ?
ಇಲ್ರತಿ, ಅದು ಯಾಕೋ ಆಕಿ ಗಂಡ ಭಾಳ ಜಗಳ ಮಾಡತ್ತಿದ್ದಂತ್ರೆ, ಅದಕ್ಕೆ ಸ್ವಲ್ಪ ಏನೋ ಸಾಯಕ್ಕೆ ಹೋಗಿದ್ಲಂತ್ರತಿ. ಹಂಗಾಗಿ ಯಾಕೆ ಹಿಂಗೆಲ್ಲ ಮಾಡತ್ತಿದ್ದಿ ಅಂತ ಹೇಳಿ ಕೇಳಾಕ ಹೋಗಿದ್ದೀನಿ ರತಿ. ಮೊನ್ನೆ ಅಮ್ಮ ಬಂದಿದ್ರಲ್ಲ, ಅವಾಗ ಹೇಳಿದ್ರಿ ಅತ್ತಿ, ಭಾಳ ಕಾಡತ್ತಿದ್ರಂತ, ಮತ್ತು ಅವ್ರ ಅತ್ತಿ ಮಾವನ ಭಾಳ ಕಾಟ ಕೊಡತ್ತಿದ್ರಂತ್ರಿ. ಹಂಗಾಗಿ ಆಕಿಗೆ ಏನು ಮಾಡ್ಬೇಕಂತ ಗೊತ್ತಾಗದ ಸಾಯಕ್ಕೆ ಕೆರೆ ಬೀಳಕ್ಕೆ ಹೋಗಿದ್ಲಂತ್ರಿ. ಅಲ್ಲಿರೋ ಮಂದೆಲ್ಲ ನೋಡಿ ಕ್ಯಾಸ ಕಾಪಾಡ್ಕೊಂಡು ಕರ್ಕೊಂಡ್ ಬಂದ್ರಂತ್ರಿ. ಅದಕ್ಕೆ ಯಾಕವ್ವ ಹಿಂಗೆಲ್ಲ ಮಾಡಿದಿ, ಎಲ್ಲ ಹಿಂಗೆಲ್ಲ ನೀನು ಮಾಡಿರ ನಿನ್ನ ಮಕ್ಳು ಅದ ಹೆಂಗೆ ಯೋಚನೆ, ಅವ್ರು ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ನಿನ್ನ ಮಕ್ಕಳದಟ್ಟ ತಲೆಯಾಗಟ್ ಇಟ್ಕೊಂಡು ಸಾಯ್ಬೇಕು ಬೇಡಲ್ಲ ಅಂತ ಅಂತ ಕೇಸ ಹಿಡೀರ. ಅಯ್ಯ, ಮಕ್ಕಳನ್ನ ತೊಗೊಂಡು ಮಕ್ಕಳು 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 ಅಂತೇಳಿ ಅವ್ರ ಸಲುವಾಗಿ ನಾವು ಬದುಕೊಂತ ಹೋಗವು. ಈಗ ಗಂಡ ಅತ್ತಿ ಮಾವ ಸಸ್ಯಾರ ಚಂದಿಲ್ಲ ಅಂದ್ರೆ ಮಕ್ಕಳೆಲ್ಲ ತೊಗೊಂಡು ಏನು ಮಾಡೋದು? ಅವ್ರನ್ನೂ ಅವ್ರು ನೋಡ್ಕೋತಾರಂತೇಳಿ ಬಿಟ್ಟು ನಾವು ಹೋಗಿ ಸಾಯೋದು ಅಂತ ಹೇಳಿ ಹೇಳ್ರಿ. ಅದಕ್ಕೆ ಹಂಗೆಲ್ಲ ಮಾಡಬಾರ್ದ್ವಾ, ಹಂಗೆಲ್ಲ ಮಾಡಬಾರ್ದು ಅಂತ ಹೇಳಕ್ಕೆ ಹೋಗಿನ್ರತಿ. ನನ್ನ ಕ್ಲೋಸ್ ಫ್ರೆಂಡ್ ಆಕಿ, ಅದಕ್ಕೆ ಹೇಳ್ಬೇನ್ರತಿ ಹೋಗಿ. ಅದಕ್ಕೆ ಏನು ಮಾಡೋದು ಮೀನಾ, ನಿಂದು ಚಲೋ ಐತಿ, ನಮ್ದು ಹಿಂಗೈತಿ ಅಂತ ಅನ್ನಕತ್ತಾಳ್ರಿ. ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕು. ನಾನು ಒಂದು ವರ್ಷ ಏನಿಲ್ಲ ಅಂದ್ರೆ 1.5 ವರ್ಷ ಮೇಲೆ ತುಂಬಾ ಕಷ್ಟಪಟ್ಟೇನಿ. ಈಗ ಸ್ವಲ್ಪ ಆರಾಮದೇನಿ. ಹಂಗೆ ಕಷ್ಟನೂ ಬರ್ತೈತಿ, ಸುಖನೂ ಬರ್ತೈತಿ, ಎರಡಕ್ಕೂ ನಾವು ಅಡ್ಜಸ್ಟ್ ಹಾಕೊಂಡು ಹೋಗ್ಬೇಕು ಅಂತ ಹೇಳತ್ತೀನಿ ರತಿ.
ಹೌದು ಬಿಡು, ನೀ ಹೇಳೋದು ಕರೆನ ಐತಿ. ಮತ್ತೇನ್ ಮಾಡಕ್ಕಾಕತ್ತಿ? ಒಂದ್ ಜೀವನ ಅಂದ್ಮೇಲೆ ಕಷ್ಟ ಸುಖ ಎರಡೂ ಬರ್ತೈತಿ. ಈಗ ನಮ್ಮಂತ ನಮಗಂತ ಅಲ್ಲ, ದೇವ್ರ ಸದಿ ಕಷ್ಟ ಸುಖ ಎಲ್ಲ ಬಂದನ ಅವ್ರ ದೇವರಾಗಿರ್ತಾರೆ. ಈಗ ದೇವ್ರಿಗೆ ಕಷ್ಟ ಸುಖ ಅನ್ನೋದು ಇರ್ತೈತೆ ಅಂದ್ಮೇಲೆ ನಾವು ಸಾಧಾರಣವಾದ ಮನುಷ್ಯರ, ನಮಗ್ ಕಷ್ಟ ಸುಖ ಇರಂಗಿಲ್ಲ. ಈಗ ನೀ ಮಾಡಿದ್ದ ನನಗೆ ಇಷ್ಟ ಆಗಂಗಿಲ್ಲ. ಅತ್ತಿ ಸೊಸೆ ಅಂದ್ರೆ ಒಬ್ರು ಹಿಂಗಿರ್ತಾರ. ಈಗ ನೀನ್ ಕಸ ಹೊಡಿತಿರ್ತೀವ, ಅದ್ ನನಗೆ ಇಷ್ಟ ಆಗಂಗಿಲ್ಲ, ಹಿಂಗ್ ಹೊಡಿ ಹಂಗ್ ಹೊಡಿ ಅಂತ ಹೇಳ್ತಾನ. ನಾ ಹೇಳುದು ಸೊಸೆಗೆ ಇಷ್ಟ ಆಗಂಗಿಲ್ಲ. ಈಗ ನೋಡು ಕುತ್ಕೊಂಡು ಎಲ್ಲ ಹೇಳ್ತಾಳ ಅಂತ ಹಿಂಗಂತಾರ. ಈಗ ಗಂಡ ಅವ್ನಿಗೆ ಇಷ್ಟ ಆಗಿದ್ ಮಾಡ್ಕೊಡಿದ್ರು ಜಗಳ ಮಾಡ್ತಾನ, ಮಾಡ್ಕೊಟ್ರು ಜಗಳ ಮಾಡ್ತಾನ, ಮಾಡ್ಕೊಡಿದ್ರು ಜಗಳ ಮಾಡೋರು ಇರ್ತಾರ. ಅಯ್ಯೋ ಯವ್ವ, ಏನ್ ಕೇಳ್ತೀನಿ ಮೀನಾ, ನನ್ನ ಜೀವನದಾಗ ಅಷ್ಟು ಕಷ್ಟ ಆಗೈತಿ ಯವ್ವ. ನಮ್ಮ ಅತ್ತಿ ನನಗೆ ಅಂತ ಪರಿ ಕಷ್ಟ ಕೊಟ್ಟು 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 ಇಟ್ಟಿಳು. ಏನ್ ಮಾಡಕ್ಕಾಗ್ತತಿ? ಬಂದದ್ದನ್ನೆಲ್ಲ ಅನುಭವಿಸ್ಲೇಬೇಕು, ಇಲ್ಲ ಅನ್ನಂಗೆ ಇಲ್ಲ. ಕಷ್ಟ ಬರ್ತತಿ ಬಿಡ್ತತಿ ಅಂತೇಳಿ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ಕೊಂತ ಕುಂತು ಬಿಟ್ರೆ ಅಲ್ಲೇ ಯೋಚನೆ ಮಾಡ್ಕೊಂತ ನಮ್ಮ ಅರ್ಧ ಜೀವನ ಹಾಳಾಗಿ ಹೋಗ್ಬಿಟ್ಟಿರ್ತತಿ. ಅದ್ರ ಬದ್ಲಿ ಬಂದಿದ್ದೆಲ್ಲ ನಾವು ನಿಭಾಯಿಸಿನ ತಡಿ ಅಂತೇಳಿ ನಾವು ಮುಂದೆ ಹೋದ್ರ ನಮ್ಮ ಜೀವನ ಸುಖಕರವಾಗಿರ್ತತಿ ನೋಡಿ. ನೀ ಹೇಳಿದ್ದು ಕರೆನ ಐತಿ ಮೀನಾ.
ಹೌದ್ರತಿ, ನಮ್ಮ ಅಮ್ಮನೂ ಹಂಗೆ ಹೇಳ್ತಿದ್ರಿ. ಏನೋ ಮಾಡೋದಿದ್ರು ನಾವು ಚಂದಾಗ ಅದ್ರ ಮೇಲೆ ಇದನ್ನ ಮಾಡಿ ನಾವು ಕೆಲಸ ಮಾಡಕತ್ತು ಅಂದ್ರೆ ಅದು ನಮಗೂ ಇಷ್ಟ ಆಕತಿ, ನಾವು ಕೆಲಸ ಮಾಡೋದು ನೋಡಿ ಇನ್ನೊಬ್ರಿಗೂ ಇಷ್ಟ ಆಗ್ತತಿ. ನಾವು ಅದನ್ನ ಆ ಕಡೆ ಎಟ್ ಕಸ ಬಿಟ್ಟ, ಈ ಕಡೆ ಎಟ್ ಕಸ ಬಿಟ್ಟ, ಆ ಕಡೆ ಎಟ್ ಮುಸ್ರಿ ಬಿಟ್ಟ, ಈ ಕಡೆ ಎಟ್ ಕಲಿ ಕಲಿ ಆಗುವಂಗೆ ಬಾಂಡಿ ತಿಕ್ಕಿ ಏನೋ ಮಾಡೋದು, ಅಡ್ಗಿನೂ ರುಚಿ ರುಚಿಯಾಗಿ ಮಾಡಿಲ್ಲ ಅಂದ್ರೆ ಯಾರಾದ್ರೂ ಜಗಳ ಮಾಡ್ತಾರೆ. ಈಗ ಅದನ್ನ ನಾನು ಚಲೋ ತಗ ಮಾಡ್ಕೊಂತ ಹೊಂಟೇನಂತೇಳಿ ನೀವು ಚಲೋದ್ರಿ, ಮಾವರು ಚಲೋ ಅದಾರು, ನಮ್ಮ ಮನೆಯವರು ಇವಾಗ ಚಲೋ ಆಗಿದಾರು, ಎಲ್ಲ ಚಲೋ ನಡೆಯತೈತ್ರಿ. ಹಿಂಗೆ ಇದ್ರ ನಮ್ಮ ಜೀವನನೂ ಮುಂದೆ ಚೆನ್ನಾಗಿರ್ತೈತಿ ಅಂತ ಅನ್ಕೋತೀನಿ ಅಲ್ರತಿ.
ಅಲ್ಲ, ತರುಣ ಎಲ್ಲಿ ಹೋದ?
ನಾನು ಕೇಳ್ಬೇಕು ಕೇಳ್ಬೇಕನ್ ನೋಡ್ಯವ, ಯಾಕೋ ನೆನಪ ಆಗ್ಲಿಲ್ಲ.
ಯಾಕೆ ರೀತಿ ಹಿಂಗೆ ಕೇಳತ್ರಿ? ಅಲ್ರೀತಿ, ನಿನ್ನೆ ನಿಮಗ ಮಾವಾಗ ಕೂಡ ಹೇಳಿ ಹೋಗ್ಯಾರಲ್ರಿ, ನಾವು ಪ್ರಯಾಗರಾಜಕ್ಕೆ ಕುಂಭಮೇಳಕ್ಕೆ ಹೋಗಿ ಬರ್ತೇವಂತೇಳಿ. ನೀವು ನೋಡಿದ್ರ <laughs> ನೆನಪ ಇಲ್ಲ ಅಂತಾರಲ್ರತಿ. ನೀವ ಹೋಗ್ಬಾ ಅಂತ ಹೇಳಿದ್ರಿ. ನೀವು ಹೇಳಿದ್ಮೇಲೆ ಮತ್ತೆ ಬಂದು ನನ್ನ ಕೇಳಿದ್ರು. ನಾನು ಹೋಗಿ ಬರ್ರಿ, ಎಲ್ಲರೂ ಹೊಂಟಾರಲ್ಲ ಹೋಗಿ ಬರ್ರಿ ಅಂತ ಹೇಳಿನ್ರತಿ.
ಅಯ್ಯಯ್ಯ, ಹೌದಲ್ಲ ಇವ, ಏನೇನೋ ನೋಡುವ. ಈಗ ಯಾವ ಸಾಮಾನ್ ಎಲ್ಲಿ ಇಡ್ತಾನಂತ ನೆನಪಾಗವಲ್ದು. ವಯಸ್ಸಾತಲ್ಲ, ಮರ್ವಿನ ಕಾಯಿಲೆ ಬಂದ್ಬಿಡ್ತತಿ. ಏನ್ ಮಾಡೋದು? ವಯಸ್ಸಾದ್ಮ್ಯಾಲ ಬ್ಯಾಡ ಬ್ಯಾಡದು. ಏನ್ ಮಾಡೋದು ಜೀವನ ಅನಿಸ್ಬಿಡ್ತತ್ ನೋಡ್ಯವ. ನೀ ಅದಿ ಅಂತ ಹೇಳಿ ನಮಗಟ ಚಲೋ ಆಗೈತಿ, ಎಲ್ಲ ಮಾಡ್ಕೊಂಡು ಹೋಗ್ತಿದಿ. ಬ್ಯಾರೆ ಸಸ್ಯಾರ ಆಗಿದ್ರ ನಮ್ಮನೆ ಏನೇನು ಹೊರಗೆ ಹಾಕ್ತಿದ್ರೆ ನಮ್ಮ ಮನಿ ಬಿಟ್ಟು. ಅರೆ ಏ ಮೀನಾ, ಏನಾಯ್ತವ? ಯಾಕೆ ವಾಕ್ ವಾಕ್ ಮಾಡಕತ್ತಿ? ಏನಾಯ್ತು? ಅಯ್ಯೋ, ನನ್ನ ಸಸಿ ವಾಂತಿ ಮಾಡ್ಕೊತಾಳು. ಇದೇನು ಖುಷಿ ವಿಚಾರ ಏನಾದರೂ ಐತನ ಮತ್ತೆ? <laughs> ನನಗಂತೂ ಹಂಗೆ ಅನಿಸ್ತತಿ. ಇದ್ರೂ ಇರ್ಬೋದು, ಕೇಳು ಮ್ಯಾಕಿನ. ಮೊದಲು ವಾಂತಿರ ಮಾಡ್ಕೊಳ್ಕ ಪಾಪ, ಕಾಡ್ಸೋದು ಬೇಡ. ಏನಾರ ಪ್ರೆಗ್ನೆಂಟ್ ಇದ್ಬಿಟ್ರೆ ನಮಗೂ ಮೊಮ್ಮಗು ಬಂದ್ಬಿಡ್ತಾನ, ಆಟ ಆಡ್ಸ್ಕೊಂತ ಕುಂದ್ರಬೋದು. ಅಯ್ಯೋ, ಚಲೋ ಆಕತ್ತ ದೇವ್ರೇ, ನನ್ನ ಸಸಿ ಹೊಟ್ಟೆ ಇರುವಾಗ ಮಾಡೇಪ ತಂದೆ.
ಅಮ್ಮ, ಇದೇನು ಇವಾಗ ಯಾಕೆ ವಾಮಿಟ್ ಆಯ್ತು ನನಗೆ? ಏನಾದರೂ ಬೆಳಗ್ಗಿಂದ ಏನೂ ಟಿಫಿನ್ ಮಾಡಿಲ್ಲ, ಅದಕ್ಕೆ ಏನಾದರೂ ಆಯ್ತಾ? ಇದ್ರೂ ಇರ್ಬೋದು, ಯಾಕೋ ತಲೆನೋ ಸುತ್ತದಂಗಾಯ್ತು, ಹಾಗಾಗಿ ಪಿತ್ತ ಆಗಿರ್ಬೋದು, ಅದಕ್ಕೆ ಆಗಿರ್ಬೋದು ವಾಮಿಟ್ ಏನಾದರೂ.
ಯಾವ ಮೀನಾ, ಏನಾದ್ರ ಚಲೋ ಸುದ್ದಿ ಏನೇವ? <laughs> ನನಗಂತೂ ಭಾಳ ಖುಷಿ ಆಯ್ತವ, ನೀವು ವಾಂತಿ ಮಾಡ್ಕೊಂಡಿದ್ ನೋಡಿ ನನಗೆ ಭಾಳ ಖುಷಿ ಆಯ್ತು ನೋಡ್ಯವ.
ಯಾಕೆ ರೀತಿ, ನಿಮ್ಗೆ ಯಾಕೆ ಖುಷಿ ಆಯ್ತ್ರಿ ನಾನು ವಾಂತಿ ಮಾಡ್ಕೊಂಡಿದ್ದಕ್ಕೆ ರೀ?
ಅಯ್ಯಯ್ಯವ ಹುಚ್ಚಿ, ಹಿಂಗ್ ಕೇಳತ್ತಿಯಲ್ಲ ನೀನ? ಅಲ್ಲ, ಮತ್ತೆ ವಾಂತಿ ಅಂದ್ರ ನೀನೇನಾದ್ರೂ ಬಸಿರಿರ್ಬೇಕಲ್ಲ, ಏನಾದ್ರೂ ತಿನ್ಬೇಕನ್ಸತ್ತೆ ನಿನಗೆ? ಬೈಕದ ಐತೆವನ? ನಿನಗೆ ಏನಾರ ಬೈಕ್ ಹತ್ತಿರಿ ಹೇಳ್ಬಿಡಿಯವ ನನಗೆ. ನಿನಗೆ ಏನ್ ತಿನ್ಬೇಕು ಅನಿಸುತ್ತೋಡ ಅದನ್ನೆಲ್ಲ ಮಾಡಿ ಕೊಡ್ತೇನೆ ನಾನು. ರೀ, ಏ ರೀ, ಏ ತರುಣ, ತರುಣ್. ಅಯ್ಯ, ನನ್ ತಲಿ ಒಂದ್ ತರುಣ್ ನೋಡ್ರಿ ಕುಂಭ ಮೇಳಕ್ ಹೋಗ್ಯಾನೋ, ನಾ ನೋಡ್ರಿ ತರುಣ ತರುಣ ಅನ್ನತನು. ರೀ, ಬರ್ರಿ ಇಲ್ಲಿ.
ಯಾಕ್ರಿ ಅತ್ತಿ, ಯಾಕ್ರಿ ಮಾವನದ ಕರಿಯತ್ತರಿ? ಅಲ್ರಿ, ವಾಂತಿ ಮಾಡ್ಕೊಂಡಿದ್ದೀನಿ ಹೇಳೋದು ಕರಿಯತ್ತಾರ್ರಿ ಅತ್ತಿ. ನಾನೇನು ಹೋಟ್ಲದು ಏನಿಲ್ರಿ ಅತ್ತಿ, ಪ್ಲೀಸ್ ರೀ, ಮಾವಾಗದು ಹೇಳ್ಬೇಡ್ರಿ. ಅದು ನಾನು ಬೆಳಗಿಂದ ಏನೂ ತಿಂದಿಲ್ರಿ ಅತ್ತಿ. ನನಗೆ ಈ ತಿಂಗಳು ಪಿರಿಯಡನು ಆಗ್ಬಿಟ್ಟೈತ್ರಿ. ನನಗೆ ವಾಂತಿ ಆಗಿದ್ದು ಪಿತ್ತಿಗೆ ಅನ್ಸತ್ರಿ ಅತ್ತಿ.
ಹೌದಾ? ಅಯ್ಯೋ ಯವ್ವ, ನನ್ನ ಸಂತೋಷನೆಲ್ಲ ಹಾಳು ಮಾಡಿಬಿಟ್ಟಿಲ್ಲವ ನೀನು ಒಂದ ಕ್ಷಣದಾಗ. ಎಷ್ಟು ಖುಷಿ ಆಗಿಬಿಟ್ಟಿದ್ನಿ ನೀನು ಹೊಟ್ಟಿಲಿ ಅದಿ ಅಂತೇಳಿ. ಆದ್ರೆ ನೀನ್ ನೋಡಿದ್ರ ಡೇಟ್ ಅದು ಎಲ್ಲ ಆಗೈತೆ ಅಂತ ಹೇಳ್ಬಿಟ್ಟಿಯಲ್ಲ, ನನಗೆ ಭಾಳ ಬೇಜಾರಾತ್ ಮೀನಾ. ಹಿಂಗ ಆಕತ್ತದ ನಾನು ಅನ್ಕೊಂಡೇ ಇರ್ಲಿಲ್ಲ. ಅಲ್ಲ, ಏನಿಲ್ಲ ಅಂದ್ರು 3-4 ತಿಂಗಳ ಆಗ್ ಈಗ ನಾನು ನಿಂತೀಯನ ಅಂತ ಅನ್ಕೊನಿ, ನೀ ನೋಡಿದ್ರ ಪಿತ್ತಿಗೆ ಅಂತ ಹೇಳತಿಯಲ್ಲ, ನನಗಂತೂ ಕೇಳಿ ಭಾಳ ಬೇಜಾರಾತೇವ. ಎಲ್ಲಿ ನಿನ್ ಗಂಡ ಕುಂಭಮೇಳಿಂದ ಬರಗೊಡ್ದ ನೀನು ಚಲೋ ಸುದ್ದಿ ತರ್ತಿ, ಚಲೋ ಸುದ್ದಿ ಹೇಳ್ತಿದಿ ಅಂತ ನಾನು ಅನ್ಕೊಂಡ್ರ ನೀನ್ ನೋಡಿದ್ರ ಪಿತ್ತ ಅನ್ನತ್ತಿದಿ. ಮತ್ತೇನ್ ಮಾಡಾಕದ್ ಬಿಡೇನ್, ನಡಿ ಒಳಗೆ ಹೋಗುನು.
ಸಾರಿ ಅತ್ತಿ, ನನ್ನ ತಪ್ಪಾಯ್ತ್ರಿ. ಅದು ವಾಂತಿ ಆಯ್ತ್ರಿ. ಅದು ನಾನು ಬೆಳಗ್ಗಿಂದ ಏನೂ ತಿಂದಿರಲಿಲ್ಲಲ್ರಿ, ಅದಕ್ಕೆ ವಾಂತಿ ಆಯ್ತ್ರಿ. ನೀವೇನು ಅನ್ಕೋಬೇಡ್ರಿ ಅತ್ತಿ. ಇನ್ನೊಂದು ಸ್ವಲ್ಪ ದಿನ ಬಿಡ್ರಿ, ನಿಮ್ಗೆ ಚಲೋ ಸುದ್ದಿ ನಾನೇ ಕೊಡ್ತೇನೆ ರತಿ.
ಏನ್ ಮಾಡೋದು ಬಿಡಿಯವ, ದೇವ್ರ ಹಚ್ಚಿದಂಗ ಆಕತಿ. ಅದೇನ್ ನಾವು ಪಡ್ಕೊಂಬಂದಿದ್ದೇನ್ ಭಾಗ್ಯ? ದೇವ್ರು ಕೊಡ್ಬೇಕು, ದೇವ್ರು ಕೊಟ್ಟಾಗ ಮಕ್ಕಳಕ್ಕ. ನಡಿ ಹೋಗುನ್ ಒಳಗ. ಬಾ ಹಂಗಾರ, ಏನ್ ತಿನ್ನಾಕರ ಮಾಡಿಟ್ರ ತಿನ್ಬೇಕಲ್ಲ ಮತ್ತ. ಅಲ್ಲ, ಮಾಡಿಟ್ಟು ಕಾಸು ಹಂಗ ಯಾಕೆ ಹೋಗಿದ್ದಿ ನೀನು? ತಿಂದು ಹೋಗಕ್ ಬರಂಗಿಲ್ಲ?
ಹಸು ಆಗಿರ್ಲಿಲ್ಲ ರತಿ ಅವಾಗ ತಿನ್ಬೇಕಂದ್ರ. ಆಮೇಲೆ ಅಲ್ಲಿ ತಿನ್ನಂದ್ರು ಯಾಕೋ ಅದು ಸೇರ್ಲೇ ಇಲ್ರಿ ಅತ್ತಿ. ಅದಕ್ಕೆ ಈಗ ಉಪವಾಸ ಇದ್ನಲ್ಲ, ಹಂಗಾಗಿ ನಂಗೆ ವಾಮಿಟ್ ಆಯ್ತು ರತಿ.
ನೀನು ಹೇಳೋದು ನೋಡ್ರೆ ಇದು ಬೈಕೇನೆ ಹಿಂಗ ಒಬ್ಬೊಬ್ಬರಿಗೆ ಬೈಕ್ ಹತ್ತಾವ. ಒಮ್ಮೊಮ್ಮೆ ಹೊಟ್ಟಿಲೆ ಇದ್ದಾಗ ಊಡ್ ಸೇರಂಗಿಲ್ಲ, ಸೇರಂಗಿಲ್ಲ. ಏನಮ್ಕು ನಾವ್ ಒಂದ್ಸರಿ ದವಾಖಾನಿಗೆ ಹೋಗಿ ಬರೋನ್ ತಗೋ.
ದವಾಖಾನಿಗೆ ರತಿ? ಅತ್ತಿ, ಅದು ಆಯ್ತು ರತಿ, ನೀವು ಹೆಂಗೆ ಹೇಳ್ತೀರ ಹಂಗ್ರಿ. ನಿಮ್ಮ ಖುಷಿ ನಾನು ಯಾಕೆ ಹಾಳು ಮಾಡ್ರತಿ? ನಿಂತರು ಚಲೋನಲ್ರಿ, ನನಗೂ ಒಂದು ಮಗು ಬೇಕಾಗಿತ್ತು, ಆದ್ರೆ ನನಗೂ ತುಂಬಾ ಖುಷಿ ಆಕತ್ರಿ. ಸರಿ ರತಿ, ಮಧ್ಯಾಹ್ನ ಮ್ಯಾಗೆಲ್ಲ ಸಾಯಂಕಾಲ ಹೋಗಿ ಬರೋಣ ರತಿ.
ಹ್ಞೂ ಯವ್, ಮಧ್ಯಾಹ್ನ ಊಟ ಮಾಡ್ಕೊಂಡ ಆಮೇಲೆ ಹೋಗಿ ಬರ್ನು. ಊಟ ಅದು ಮಾಡು, ಆಮೇಲೆ ಹೋಗಿ ಬರ್ನು.
ನನಗೆ ಯಾಕೋ ಊಟನ ಸೇರತ್ತಿಲ್ಲ ರತಿ. ಏನಾರು ಒಗ್ಗರಣೆ ಹಾಕಕತ್ರ ಆ ಸ್ಮೆಲ್ಲಿಗೆ ಒಂಥರ ವಾಮಿಟ್ ಬಂದಂಗೆ ಆಗತ್ತತ್ರಿ ಅತ್ತಿ.
ಅಯ್ಯ ನಿನ್ನ ಹುಚ್ಚಿ, ಮತ್ತಿದ ನಿಂದ ಆಗಿರೋದು ಇದಕ್ಕ ಆಗಿರ್ಬೇಕದು. ನೀನು ಏನಾರು ನಿಂತಿರ್ಬೇಕು, ಅದಕ್ಕೆ ವಾಮಿಟ್ ಆಗೈತೆ ನಿನಗದು. ನೀನ್ ನೋಡಿದ್ರೆ ಡೇಟ್ ಆಗೈತೆ ಅಂತಿದಿ, ನೀನು ಮರ್ತಿ ಏನೋ ಅದನ್ನ. ಯಾವ ತಿಂಗಳಾಗೈತೆ ನೀ ಬರ್ದಿರ್ತಿದ್ಯಲ್ಲ ಕ್ಯಾಲೆಂಡರ್ದಾಗ, ಹೋಗಿ ನೋಡೋಗ, ಅದನ್ನ ಚೆಕ್ ಮಾಡ್ಕೋ, ಗೊತ್ತಾಕತ್ ನಿನಗ. ಈ ಗದ್ದಲ್ದಾಗ ಅದ್ರ ಗದ್ದಲ್ದಾಗ ಮರ್ತಿರ್ಬೇಕು ನೀನು ಆಗಿದ್ದ. ನೋಡು ಒಂದ್ಸರಿ ನೀನು ಹೆಂಗೋ ಆದ ಕಡೆ ಅಂದ್ರೆ ಕ್ಯಾಲೆಂಡರ್ದಾಗ ಬರ್ದಿರ್ತಿದ್ದೆಲ್ಲ ನೋಡಿ ಬರೋಗು. ಈ ತಿಂಗಳಾಗಿರ್ಲಿಲ್ಲ ಅಂದ್ರೆ ಅಂತೂ ಖಂಡಿತ ನಮಗೊಂದು ವರ್ಷದಾಗ ಮೊಮ್ಮಗನ್ ಕೊಟ್ಟು ಬಿಡ್ತೀನಿ ನೀನು.
<laughs> ಹೌದು ರತಿ, ಸರಿ ರತಿ, ನೋಡ್ತೇನೆ ರತಿ.
ನಿಮ್ಮ ಮಾವ ಹೋಟೆಲ್ದಾಗಿಂದ ಬಿಸಿ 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 ಮಸಾಲೆ ದೋಸೆ ತೊಗೊಂಬಂದನು, ಬಾ ತಿನ್ನು. ಅದ್ರಾಗ ಆಲೂಗಡ್ಡೆ ಪಲ್ಯ, ಆಮೇಲೆ ಕೆಂಪನ್ ಚಟ್ನಿ, ನೋಡಿರನ ಬಾಯಾಗ ನೀರು ಬರ್ತಾವ ಮೀನಾ, ಅಂತ ದೋಸೆ ಮಾಡ್ತಾರ ಹೋಟೆಲ್ದಾಗ. ಬಾ ತಿನ್ನೋಣಂತ.
ಹೌದು ರೀ ಅತ್ತಿ, ಆಯ್ತು ರೀ ಅತ್ತಿ. ನನಗೂ ಅದನ್ನ ಕೇಳಿರ ಬಾಯಾಗ ನೀರು ಬರಾಕತ್ತಾವ ಅತ್ತಿ. ಇವಾಗ ತಿನ್ಬೇಕನ್ಸತ್ರಿ, ಬರ್ರಿ ಅತ್ತಿ ತಿನ್ನೋನು. ಇಷ್ಟೊತ್ತನ ಹಸು ತಡ್ಕೊಂಡು ತಡ್ಕೊಂಡು ಸಾಕಾಗೈತ್ರಿ ಅತ್ತಿ. ಬರ್ರಿ ಅತ್ತಿ, ನೋಡೋಣ ಟೇಸ್ಟ್ ಒಂದ್ಸರಿ ನೋಡೇ ಬಿಡೋಣ ನಾವು ಹೆಂಗೈತೆ ಅಂತೇಳಿ. ಚಲೋ ಇದ್ರ ಮತ್ತೆ ಏನಾದರೂ ಗುಡ್ ನ್ಯೂಸ್ ಅದು ಏನಾರ ಇದ್ರೆ ಮತ್ತೆ ತರಿಸ್ಕೊಂಡು ತಿಂದ್ರೆ ಐತ್ರತಿ. ಹೌದ್ರಿ ಅತ್ತಿ, ಮನ್ಯಾಗ ಮಾಡಿರ ಹಂಗೆ ಟೇಸ್ಟ್ ಆಗಂಗಿಲ್ಲ ಅಲ್ರತಿ. ಅಲ್ಲಿ ಯಾಕೆ ರೀತಿ ಒಂದು ತಿನ್ಕೊಡ್ದಂದ್ರೆ ಹೊಟ್ಟೆ ತುಂಬತತ್ರಿ, ಮನ್ಯಾಗಿನೂ ಯಾಕೆ ರೀತಿ ನಾಲ್ಕು ತಿಂದ್ರೆ ಹೊಟ್ಟೆ ತುಂಬಂಗಿಲ್ರಿ?
ಅಲ್ಲಿ ಅವರು ಸ್ವಲ್ಪ ತಿನ್ನೋ ಸೋಡಾ ಜಾಸ್ತಿ ಹಾಕಿರ್ತಾರೆ, ಅಡಿಗೆ ಸೋಡಾನ. ಅದಕ್ಕಾಗಿ ಅಲ್ಲಿ ಒಂದು ತಿನ್ನುಗುಡ್ದ ಅಂದ್ರೆ ಬಾಯಿ ಕಟ್ಬಿಡ್ತತಿ ಅದು. ಅದ ಮನ್ಯಾಗ ನಾವು ಸ್ವಲ್ಪ ಕಡಿಮೆ ಹಾಕಿರ್ತೇವೆ ನೋಡ, ನಮಗದು ನಾಲ್ಕು ತಿಂದ್ರು ಇನ್ನ ತಿನ್ಬೇಕು ತಿನ್ಬೇಕಂತ ಅನಸ್ತತಿ. ಅಂಗಡಿಯಾಗ ಒಂದು ತಿಂದೆ ಅಂದ್ರ ಸಾಕಾಗಿ ಬಿಡ್ತತಿ ನೋಡು. ಬಾ ತಿನ್ನೋನು, ಟೇಸ್ಟ್ ಮಾತ್ರ ಮಸ್ತ್ ಇರ್ತಾವು, ನೋಡನ್ ಬಾ ಹೆಂಗೈತಂತೆ ಟೇಸ್ಟ್.
ಸರಿ ನಡೀರಿ ಅತ್ತಿ, ನನಗೂ ಬಾಯ ನೀರು ಬರತ್ತಾವ್ರಿ, ಹೆಂಗಿರ್ತೈತೆ ಅಂತ ನೋಡ್ಬೇಕಂತ ಅನ್ಸಾತ್ರಿ. ಬರ್ರಿ ಅತ್ತಿ ಹೋಗೋಣ.